ವಿನಾಯಕ ಕಾರವಾರದಿಂದ ಹೊನ್ನಾವರದವರೆಗೆ ಬೀಚ್ ಮತ್ತು ದಟ್ಟ ಕಾಡುಗಳ ಮಧ್ಯ ರಾತ್ರಿ ಸಮಯದಲ್ಲಿ ಬಸ್ ಚಾಲಕನಾಗಿದ್ದ. ಆ ಸಮಯದಲ್ಲಿ ಸುತ್ತಲೂ ಯಾವುದೇ ಗಾಡಿಗಳ, ಮನುಷ್ಯರ ಓಡಾಟ ಇರಲಿಲ್ಲ. ಬಸ್ಸಿನ ಬೆಳಕು ಕೇವಲ ಒಂದು ಚಿಕ್ಕ ರಂಧ್ರದಂತೆ ಕಾಣಿಸುತ್ತಿತ್ತು ಮತ್ತು ಹೊತ್ತ ಕೋಣೆಯಿಂದ ಕತ್ತಲೆಯಲ್ಲಿರುವ ಕಾಡು ಹಾಗೂ ಕಡಲ ದಡ ತಲುಪುತ್ತಿದ್ದವು. ಸಮಯ ರಾತ್ರಿ 12 ಗಂಟೆ. ವಿನಾಯಕ ಹಳೆಯ ಬಸ್ ನಿಲ್ದಾಣದಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದ ಮಹಿಳೆಯನ್ನು ನೋಡಿದ. ಅವಳು ಬೆಚ್ಚಗಿನ ಕೆಂಪು ಸೀರೆ ಧರಿಸಿದ್ದಳು. ಅವಳ ಕೂದಲು ಮಳೆಯಲ್ಲಿ ಒದ್ದೆಯಾಗಿದ್ದವು. ಅವಳ ಮುಖದಲ್ಲಿ ಯಾವ ಭಾವನೆಯಿಲ್ಲದೆ ಕೇವಲ ಕತ್ತಲೆಯ ಕಡೆ ನೋಡುತ್ತಿದ್ದಳು. ಅವಳು ಹೇಳದೆ ಕೇಳದೆ ಬಸ್ಸನ್ನು ಹತ್ತಿದಳು ಮತ್ತು ಅವಳು ಏನೂ ಹೇಳಿಲ್ಲ. ಕೊನೆಯ ಸೀಟಿನಲ್ಲಿ ಹೋಗಿ ಕುಳಿತುಕೊಂಡಳು. ಇದನ್ನು ನೋಡಿದ ವಿನಾಯಕ ಚಿಂತಿಸತೊಡಗಿದನು. ಬಸ್ಸು ಹೊರಟ ನಂತರ ವಿನಾಯಕ ತಿರುಗಿ ನೋಡಿದಾಗ ಅವಳು ಸೀಟಿನಲ್ಲಿ ಕಾಣಿಸಲಿಲ್ಲ. ಕೊನೆಯ ಸೀಟು ಖಾಲಿಯಾಗಿತ್ತು. ಆದರೆ ಮಿರರ್ನಲ್ಲಿ ಆಕೆ ಕಾಣಿಸುತ್ತಿದ್ದಳು. ಅವನು ಗೊಂದಲಗೊಂಡು ಗಾಬರಿಯಿಂದ ಕಂಟ್ರೋಲ್ ರೂಮಿಗೆ ಕರೆ ಮಾಡಿದ. ಕಂಟ್ರೋಲ್ ರೂಮಿನಿಂದ ಹೇಳಿದಂತೆ, ಅವಳು ಪ್ರತಿ ವರ್ಷ ಇದೇ ದಿನ, ಇದೇ ಸಮಯದಲ್ಲಿ ಬರುವಳು. ಅವನಿಗೆ ಆ ದಿನ ಭಯಾನಕ ಸತ್ಯ ಅರ್ಥವಾಗುತ್ತದೆ. ವಿನಾಯಕ ಸ್ಟಿಯರಿಂಗ್ ಅನ್ನು ಗಟ್ಟಿಯಾಗಿ ಹಿಡಿದು ಹಿಂದಗಡೆ ನೋಡದೆ ನೇರವಾಗಿ ಗಾಡಿ ಓಡಿಸಲು ಶುರು ಮಾಡಿದ. ಆದರೂ ಬಸ್ಸಿನ ಸೈಡ್ ಮಿರರ್ನಲ್ಲಿ ಬ್ಲರ್ ಆಗಿ ಕೆಂಪು ಬಣ್ಣದ ಸೀರೆಯುಟ್ಟ ಯುವತಿ ಕಾಣಿಸುತ್ತಿದ್ದಳು. ಜೀವ ಕೈಯಲ್ಲಿ ಹಿಡಿದು ವಿನಾಯಕ ಹೊರಟ.
ಹೋದರೂ ನಾನಿನ್ನ ಜೊತೆಗೆ.